ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಇವತ್ತು ಮಿಕ್ಸ್ಚರ್ ಮಾಡೋಣ ಬನ್ನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಕಡಲೆ, ಕರಿಬೇವು, ಕಡಲೆ ಬೀಜ, ಬೆಳ್ಳುಳ್ಳಿ, ಗೋಡಂಬಿ ಮತ್ತು ಸ್ಲೈಸಿಯಾಗಿ ಕಟ್ ಮಾಡ್ಕೊಂಡಿರೋ ಅಂಥ ಕೊಬ್ಬರಿ. ನೀವು ಬೇಕು ಅಂದರೆ ಬೆಳ್ಳುಳ್ಳಿ ಮತ್ತು ಕೊಬ್ಬರಿ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇವಾಗ ಮೇಯ್ನ್ ಬೇಕಾಗಿರೋದು ನಮಗೆ ಕಡಲೆ ಹಿಟ್ಟು. ನಾನು ಕಾಲು ಕೆ ಜಿ ಕಡಲೆ ಹಿಟ್ಟು ಮತ್ತು ಒಂದು ಕಾಲು ಕಪ್ಪು ಅಕ್ಕಿ ಹಿಟ್ಟು, ಸೋಡಾ, ಉಪ್ಪು ಮತ್ತು ಇಂಗು, ಅರಿಶಿನ ಪುಡಿ, ಅಚ್ಕಾರದ ಪುಡಿ ಇಷ್ಟನ್ನು ನಾವು ಮೊದಲಿಗೆ ಕಲಿಸ್ಕೋಬೇಕಾಗುತ್ತೆ. ಇವಾಗ ಕಡಲೆ ಹಿಟ್ಟಿಗೆ ನಾನು ಕಾಲು ಕಪ್ಪು ಹಾಕ್ಕೋತಾ ಇದ್ದೀನಿ. ಅಂದರೆ ಕಾಲು ಕಪ್ಪಿಗಿನ್ನ ಜಾಸ್ತಿ ಇದೆ ಇದು, ಹಾಗಾಗಿ ನಾನು ಸ್ವಲ್ಪ ಎತ್ತಿಟ್ಕೋತಾ ಇದ್ದೀನಿ. ಅಂದರೆ ಕಡಲೆ ಸಾರಿ ಕಡಲೆ ಹಿಟ್ಟಿಗೆ ನಾವು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋದು ಕ್ರಿಸ್ಪಿನೆಸ್ಸಿಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಖಾರನೂ ಅಷ್ಟೇ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಒಂದು ಮೀಡಿಯಮಲ್ಲಿ ಹಾಕ್ಕೊಂಡ್ರು ಹಾಕ್ಕೋಬೋದು, ಇಲ್ಲ ಖಾರ ಜಾಸ್ತಿ ಬೇಕು ಅನ್ನೋರು ಖಾರ ಜಾಸ್ತಿ ಹಾಕ್ಕೋಬೋದು. ನಾನು ಒಂದು ಮೀಡಿಯಮ್ ಹಾಕಿದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಮತ್ತು ನಾವು ಈ ಹೊರಗಡೆ ಮಿಕ್ಸ್ಚರು ಇದಕ್ಕೆಲ್ಲ ನಾವು ಸ್ವಲ್ಪ ಹಿಂಗೆ ಹಾಕಿದ್ರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೂ ಅಷ್ಟೇ. ಹಾಗಾಗಿ ನಾನು ಸ್ವಲ್ಪ ಹಿಂಗೆ ಹಾಕ್ಕೋತಾ ಇದ್ದೀನಿ. ಮತ್ತು ಸೋಡಾನು ಅಷ್ಟೇ ಒಂದು ಸ್ವಲ್ಪ ಹಾಕ್ಕೋಬೇಕು. ಬಜ್ಜಿಗೆ ಎಲ್ಲ ಹಾಕ್ಕೋತೀವಲ್ಲ ಅದೇ ಥರ ಜಾಸ್ತಿ ಹಾಕ್ಕೊಂಡ್ರೆ ಎಲ್ಲ ಒಡ್ಕೊಳ್ಳುತ್ತೆ, ಎಲ್ಲ ಪುಡಿ ಪುಡಿಯಾಗಿ ಹೋಗ್ಬಿಡುತ್ತೆ. ಹಾಗಾಗಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಇವಾಗ ನಾವು ಮೊದಲಿಗೆ ಗ್ಯಾಸ್ ಹಚ್ಚಿ ಬಾಣಲಿ ಇಟ್ಬಿಟ್ಟು ಎಣ್ಣೆ ಕಾಯೋಕ್ಕೆ ಇಡೋಣ. ಇವಾಗ ಎಣ್ಣೆ ಹಾಕ್ಕೊಳ್ಳೋಣ. ನಾವು ಅದನ್ನು ಚಕ್ಲಿಗಳಲ್ಲಿ ಕರ್ಕೋಬೇಕಾಗಿರೋದ್ರಿಂದ ನೋಡಿಕೊಂಡು ನಾವು ಎಣ್ಣೆ ಹಾಕ್ಕೊಳ್ಳೋಣ. ಇವಾಗ ನಾವು ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿದ್ದೀವಲ್ಲ, ಅದನ್ನು ಚೆನ್ನಾಗಿ ನಾವು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾನು ಮಿಕ್ಸ್ಚರನ್ನು ಕರಿಯೋಕ್ಕೆ ಎಣ್ಣೆ ಕಾಯೋಕೆ ಇಟ್ಟಿದ್ನಲ್ಲ, ಅದು ಎಣ್ಣೆ ಕಾಯ್ದಿದೆ. ಇವಾಗ ನಾವು ಹಿಟ್ಟು ಕಲಿಸ್ಕೊಳ್ಳೋದಕ್ಕೆ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ಕಾಯ್ದಿರ ಅಂತ ಎಣ್ಣೆ ಹಾಕ್ಕೋಬೇಕು. ನಾನು ಕಾಲು ಕೆ ಜಿ ತೊಗೊಂಡಿದ್ದೀನಿ, ಹಾಗಾಗಿ ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೀವು ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಒಂದು ಅಂದರೆ ನೀವು ಇದಕ್ಕಿಂತ ಕಮ್ಮಿ ಕ್ವಾಂಟಿಟಿಲಿ ಮಾಡೋದಾದರೆ ಕಮ್ಮಿ ಹಾಕ್ಕೋಬೇಕು. ಇವಾಗ ನೀರು ಹಾಕ್ಕೊಂಡು ಎಲ್ಲ ಕಲಿಸ್ಕೋಬೇಕು. ಅಂದರೆ ನಾವು ಚಕ್ಲಿಗೆಲ್ಲ ಯಾವ ಥರ ಕಲಿಸ್ತೀವೋ ಅದೇ ಥರ. ಅಂದರೆ ನಿಮಗೆ ಚಕ್ಲಿ ಸಾರಿ ಮಿಕ್ಸ್ಚರು ದೊಡ್ಡ ಮಿಕ್ಸ್ಚರ್ ಬೇಕೋ ಸಣ್ಣ ಮಿಕ್ಸ್ಚರ್ ಬೇಕೋ ನಿಮಗೆ ಡಿಸೈಡ್ ಮಾಡ್ಕೊಳ್ಳಿ. ಏಕೆಂದರೆ ದಪ್ಪ ಬೇಕು ಅಂದರೆ ದಪ್ಪ ಮಾಡ್ಕೋಬೋದು, ಇಲ್ಲ ಸಣ್ಣಗೆ ಬೇಕು ಅಂದರೆ ಸಣ್ಣ ಮಾಡ್ಕೋಬೋದು. ನಾನು ಸಣ್ಣ ಪ್ಲೇಟ್ ತೊಗೊಂಡು ಮಾಡ್ಕೋತಾಯಿದ್ದೀನಿ. ಏಕೆಂದರೆ ನಾವು ಸೋಡಾ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಅಳ್ಕೊಳ್ಳುತ್ತೆ. ಅದೇ ದಪ್ಪ ಒಂದು ಮೀಡಿಯಮ್ ಸೈಜ್ ಬರುತ್ತೆ. ತೀರಾ ದಪ್ಪ ಇದ್ದರೆ ಮತ್ತು ಬೇಯೋದು ಲೇಟು, ಒಂದು ಒಳಗಡೆ ಬೆಂದಿರುತ್ತೆ, ಮೇಲ್ಗಡೆ ಬೆಂದಿರಲ್ಲ, ಸಾರಿ ಮೇಲ್ಗಡೆ ಬೆಂದಿರುತ್ತೆ, ಒಳಗಡೆ ಬೆಂದಿರಲ್ಲ, ಮತ್ತು ಹಿಟ್ಟಿಟ್ಟು ಥರ ಅನಿಸುತ್ತೆ. ಜಾಸ್ತಿ ದಪ್ಪ ಇದ್ದರೆ ಕೆಲವ್ರಿಗೆ ಇಷ್ಟ ಆಗಲ್ಲ. ಹಾಗಾಗಿ ಇವಾಗ ಚಕ್ಲಿ ಒಳಗೆ ಹಾಕ್ಕೊಂಡಿದ್ದೀವಿ ಹಿಟ್ಟನ್ನು. ಇವಾಗ ಎಣ್ಣೆ ಕಾಯ್ದಿದೆ, ಒಂದು ಮೀಡಿಯಮಲ್ಲಿ ಎಣ್ಣೆ ಕಾಯ್ದಿರಬೇಕು, ಜಾಸ್ತಿನೂ ಕಾಯ್ದಿರಬಾರ್ದು. ಮತ್ತು ಉರಿನ ಜಾಸ್ತಿ ಇಟ್ಕೊಂಡು ನಾವು ಬೇಯಿಸ್ಕೋಬಾರ್ದು. ಹಾಗಾಗಿ ಚಕ್ಲಿ ಹೋಳನ್ನ ಸ್ವಲ್ಪ ಮೇಲ್ಗಡೆ ಎತ್ಕೊಂಡು ನಾವು ಈ ಥರ ಒತ್ತಬೇಕು ಎಣ್ಣೆ ಒಳಗೆ ಡೈರೆಕ್ಟು. ಆವಾಗ ನೀಟಾಗಿ ಬೇಯುತ್ತೆ. ನಾವು ಬಿಡ್ತಾ ಬಿಡ್ತಾ ಹಿಂಗೆ ಒತ್ತುತ್ತಾ ಒತ್ತುತ್ತಾನೆ ಅದು ಬೆಂದೋಗ್ಬಿಡುತ್ತೆ ಬೇಗ. ನೋಡಿ, ನೊರೆ ನೊರೆ ಥರ ಇವಾಗ ಕಡಿಮೆ ಆಗಿದೆ, ಬೆಂದಿದೆ. ಇವಾಗ ಮತ್ತೆ ಅದನ್ನು ಉಲ್ಟಾ ಮಾಡಿ ಬೇಯಿಸ್ಕೋಬೇಕು. ನೋಡಿ, ಇವಾಗ ಇನ್ನೂ ಸ್ವಲ್ಪ ಒಳಗಡೆ ಮೇಲ್ಗಡೆದು ಸ್ವಲ್ಪ ಬೇಯಬೇಕಿತ್ತಲ್ಲ, ಈಗ ನೊರೆ ನೊರೆ ಬರ್ತಾಯಿದೆ. ಅಂದರೆ ನೋಡಿ, ಇವಾಗ ಫುಲ್ಲು ನೊರೆ ಟೈಪೆಲ್ಲ ಹೋಯ್ತು. ಇವಾಗ ಬೆಂದಿರುತ್ತೆ. ನೋಡಿಕೊಂಡು ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಏಕೆ ಅಂದರೆ ಒಳಗಡೆ ಸೀದೋಗ್ಬಿಟ್ರೆ ಅಕಸ್ಮಾತ್ ಬೆಂದಿಲ್ಲ ಅಂದ್ರೂ ಚೆನ್ನಾಗಿರಲ್ಲ. ಹಾಗಾಗಿ ನೋಡಿ, ಇವಾಗ ಕರೆಕ್ಟಾಗಿ ಬೆಂದಿದೆ, ನೀಟಾಗಿ ಸೀದು ಹೋಗಿಲ್ಲ, ಏನಿಲ್ಲ. ಅಂದರೆ ಉರಿನ ನೋಡ್ಕೊಂಡು ನಾವು ಇಟ್ಕೊಂಡು ಬೇಯಿಸ್ಕೋಬೇಕು, ಆವಾಗಲೇ ತುಂಬ ಚೆನ್ನಾಗಿ ಬರೋದು. ನೋಡಿ, ಈ ಥರ ಒಂದು ಪ್ಲೇಟ್ಗೆ ಇಲ್ಲ ಅಥವಾ ಒಂದು ಬೌಲ್ಗೆ ಎತ್ತಿಟ್ಕೊಳ್ಳಿ. ನಾವು ಕಲಸಿರೋ ಹಿಟ್ಟನ್ನೆಲ್ಲನ ಇದೇ ಥರ ಎಣ್ಣೆಲಿ, ಅಂದರೆ ನಾವು ಚಕ್ಲಿ ಹೋಳನ್ನ ಸ್ವಲ್ಪ ಮೇಲ್ಗಡೆ ಎತ್ಕೊಂಡು ಈ ಥರ ಒತ್ಕೊಂಡು ಬಂದರೆ ಎಣ್ಣೆಗೆ, ಆವಾಗ ನಾವು ಇನ್ನೊಂದು ಹಿಂಗೆ ಒತ್ತುತ್ತಾ ಒತ್ತುತ್ತಾನೆ ಅದು ಬೆಂದೋಗ್ಬಿಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅಂದರೆ ನೀವು ಸ್ವಲ್ಪ ತೆಳುಗೆ ಹಾಕ್ಕೊಂಡ್ರೆ ಬೇಗ ಬೇಯುತ್ತೆ, ದಪ್ಪ ಹಾಕ್ಕೊಂಡ್ರೆ ಸ್ವಲ್ಪ ಲೇಟಾಗುತ್ತೆ. ನಾನು ಸ್ವಲ್ಪ ತೆಳುಗೆ ಹಾಕ್ಕೊಂಡು ಹಾಕ್ಕೊಂಡು ಬೇಗ ಬೇಗ ರೆಡಿ ಮಾಡ್ತಾಯಿದ್ದೀನಿ. ಯಾಕೆಂದರೆ ಸೆಂಟ್ರಲ್ಲೆಲ್ಲ ಬೆಂದಿರಲ್ಲ, ಈ ಥರ ತೆಳುವಾದರೆ ಕರೆಕ್ಟಾಗಿ ಬೇಯುತ್ತೆ. ಹಾಗಾಗಿ ಯಾರ್ಯಾರು ಹೊಸಬ್ರು ನನ್ನ ಚಾನಲ್ ನೋಡ್ತಾಯಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಇನ್ನೂ ಯಾವ ಥರ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ. ಮತ್ತು ನಮ್ಮ ವಿಡಿಯೋಗಳು ಯಾವುದಾದ್ರೂ ಒಳ್ಳೆಯದು ಚೆನ್ನಾಗಿದ್ದವನ್ನ ನಿಮ್ಮ ಫ್ರೆಂಡ್ಸ್ಗಳಿಗೆ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ನೋಡಿ, ನಾವು ಮಿಕ್ಸ್ಚರ್ನೆಲ್ಲ ಫಸ್ಟಿಗೆ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಾಯಿತು. ಇವಾಗ ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ನಾವು ನೋಡಿಕೊಂಡು ನೀಟಾಗಿ ಕರ್ಕೋಬೇಕು. ಹಸಿ ಹಸಿಯಾಗಿರುತ್ತೆ. ಸ್ವಲ್ಪ ಲೋ ಫ್ಲೇಮಲ್ಲಿ ಕ್ಲೀನಾಗಿ ಬೇಯಿಸ್ಕೊಂಡು ಕ್ರಿಸ್ಪಿಯಾಗಿ ಫ್ರೈ ಮಾಡ್ಕೋಬೇಕು ಕಡಲೆ ಬೀಜ. ಪ್ರತಿಯೊಂದೂ ಅಷ್ಟೇ ನಾವು ಕ್ರಿಸ್ಪಿಯಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಏಕೆಂದರೆ ಮಿಕ್ಸ್ಚರ್ ಅಲ್ವಾ, ಜಾಸ್ತಿ ದಿವಸ ಸ್ಟೋರ್ ಮಾಡಿಕೊಂಡು ಇಟ್ಕೋಬೋದು.
ಇವಾಗ ಕಡಲೆನೂ ಅಷ್ಟೇ, ನೀವು ಒಂದು ಜಾಲರಿ, ಸಣ್ಣ ಜಾಲರಿ ಬರುತ್ತೆ ನೋಡಿ, ಆ ಥರದ್ರಲ್ಲಿ ಫ್ರೈ ಮಾಡಿಕೊಂಡ್ರೆ ಒಳ್ಳೆಯದು. ನಾನು ಇದರಲ್ಲೇ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಕಡಲೆನೂ ಅಷ್ಟೇ ಚೆನ್ನಾಗಿ ಫ್ರೈ ಆಗಿದೆ. ಒಂದು ಸ್ವಲ್ಪ ಕಲರು ಚೇಂಜ್ ಆಗ್ತಾಯಿದೆ. ಅಂದರೆ ನೀವು ಕಡಲೆ ಬೀಜ ಜಾಸ್ತಿ ತೊಗೋಬೇಕು, ಕಡಲೆ ಸ್ವಲ್ಪನೇ ತೊಗೋಬೇಕು. ಇವಾಗ ನೋಡಿ ಫ್ರೈ ಆಗಿದೆ ಚೆನ್ನಾಗಿ, ಈ ಥರ ಫ್ರೈ ಆಗಿರಬೇಕು. ಅಂದರೆ ನಾವು ಊಟಕ್ಕೆ ಮತ್ತು ಅಂಗಡಿಲೆಲ್ಲ ತೊಗೊಬರೋ ಬದಲು ಇದೇ ಥರ ಮನೇಲೇ ಮಾಡ್ಕೋಬೋದು. ಬೆಳ್ಳುಳ್ಳಿ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಮಿಕ್ಸ್ಚರ್ಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಬಟ್ಟು ಜಜ್ಜಿಬಿಟ್ಟು ನೀವು ಎಣ್ಣೆಗೆ ಹಾಕ್ಕೊಳ್ಳಿ, ಹಾಗೆ ಹಾಕಿದ್ರೆ ಸಿಡಿಯುತ್ತೆ. ಮತ್ತು ಗೋಡಂಬಿನೂ ಅಷ್ಟೇ, ನೀವು ನೋಡಿಕೊಂಡು ಜಾಸ್ತಿ ಉರಿ ಮಾಡಿಕೊಂಡೆಲ್ಲ ಬೇಯಿಸೋ ಹಾಗಿಲ್ಲ. ಸ್ವಲ್ಪ ಎಣ್ಣೆ ಸ್ವಲ್ಪ ಫ್ಲೇಮು ಕಡಿಮೆ ಇಟ್ಕೊಂಡು ನೀವು ನೋಡ್ಕೊಂಡು ನೋಡಿಕೊಂಡು ಎತ್ಕೊಂಡು ನೀವು ನೋಡ್ಕೊಳ್ಳಿ. ಏಕೆಂದರೆ ಫುಲ್ಲು ಸೀದೋಗ್ಬಿಟ್ರೆ ತುಂಬಾ ಕಷ್ಟ. ಹಾಗಾಗಿ ಕ್ರಿಸ್ಪಿಯಾಗಿ ಅದನ್ನು ಅಷ್ಟೇ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಮತ್ತು ಕೊಬ್ಬರಿನೂ ಅಷ್ಟೇ ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಏಕೆಂದರೆ ಅದ್ರ ಜೊತೇಲಿ ಅಂದರೆ ಜಾಸ್ತಿನೂ ಅಷ್ಟೇ ಎಣ್ಣೆಯಲ್ಲಿ ಜಾಸ್ತಿ ಬೇಯಿಸ್ಕೋಬಾರ್ದು. ಇದನ್ನು ಸುಮ್ಮನೆ ನೋಡಿ ಇದೇ ರೀತಿ ನೀವು ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಆವಾಗ ತಿನ್ನೋಕ್ಕೆ ಅದ್ರ ಜೊತೇಲಿ ಚೆನ್ನಾಗಿರುತ್ತೆ. ಮತ್ತು ಕರಿಬೇವು, ಕರಿಬೇವಂತೂ ಮಿಕ್ಸ್ಚರ್ಗೆ ತುಂಬಾ ತುಂಬ ತುಂಬಾ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನೀವು ಕರಿಬೇವು ನೀಟಾಗಿ ಫ್ರೈ ಮಾಡಿಕೊಂಡು ಹಾಕ್ಕೊಳ್ಳಿ. ಇವಾಗ ನೋಡಿ ನಾನೆಲ್ಲ ಮಿಕ್ಸ್ಚರ್ನ ಮಾಡಿ ಎತ್ತಿಟ್ಕೊಂಡಿದ್ನಲ್ಲ, ಎಷ್ಟು ಉಡಿ ಉಡಿಯಾಗಿ ಆಗಿದೆ. ಅಂದರೆ ಜಾಸ್ತಿ ಪುಡಿ ಮಾಡ್ಕೋಬೇಡಿ, ಅದು ಆಲ್ರೆಡಿ ಪುಡಿ ಆಗೋಗ್ಬಿಡುತ್ತೆ. ಅದು ಮುಟ್ಟಿದ್ರೆ ಸಾಕು ಪುಡಿ ಆಗುತ್ತೆ. ಹಾಗಾಗಿ ಸುಮ್ಮನೆ ಅದು ಜಾಸ್ತಿ ರೌಂಡಿಗೆ ಹಾಕಿದ್ವಲ್ಲ, ಅದು ಸುಮ್ಮನೆ ಹಿಂಗೆ ಕಟ್ ಮಾಡಿ ಅಷ್ಟೇ. ಇವಾಗ ನಾವು ಕರ್ದು ಎತ್ತಿಟ್ಕೊಂಡಿದ್ದೀವಲ್ಲ, ಅದನ್ನೆಲ್ಲ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ನಾವು ಎರಡು ಸ್ಪೂನಲ್ಲಿ ಫಸ್ಟು ಮಿಕ್ಸ್ ಮಾಡ್ಕೋಬೇಕು. ಯಾಕೆಂದರೆ ಕೈಯಲ್ಲಿ ಮಾಡೋಕ್ಕೋದ್ರೆ ಫುಲ್ಲು ಪುಡಿಯಾಗೋಗುತ್ತೆ. ಹಾಗಾಗಿ ಎರಡು ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡು ಇದು ಮಾಡಿಕೊಂಡ್ರೆ ರೆಡಿಯಾಗುತ್ತೆ. ದಯವಿಟ್ಟು ಯಾರ್ಯಾರು ಹಾಗೆ ನಮ್ಮ ಚಾನಲ್ನ ನೋಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಏನಾದರೂ ಈ ಬೇರೆ ಥರ ವಿಡಿಯೋಸ್ ಏನಾದರೂ ಬೇಕು ಅಂದರೆ ನಮಗೆ ತಿಳಿಸಿ. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.